ಐದು ಸೂಪರ್ ಡೂಪರ್ ಹಿಟ್ ಪ್ರಾಜೆಕ್ಟ್ಸ್ ಬರ್ತಾ ಇದೆ ಆಗಲೇ ನಾನು ಎರಡು ಹೇಳಿದೆ ಇನ್ನು ನಮ್ಮ ಉಸ್ತಾದ್ ಭಗತ್ ಸಿಂಗ್ ಕೂಡ ಟಾಕ್ ಆಫ್ ದಿ ಟೌನ್ ಆಗಿದೆ ನಿಮ್ಮ ಇನ್ನು ಉಳಿದ ಮೂರು ಪ್ರಾಜೆಕ್ಟ್ಸ್ ಬಗ್ಗೆ ನಮ್ಮ ಆಡಿಯನ್ಸ್ ಏನು ಎಕ್ಸ್ಪೆಕ್ಟೇಷನ್ಸ್ ಇಡಬಹುದು ಯಾವ ಸ್ಕೇಲ್ ಅಲ್ಲಿ ಮಾಡ್ತಿದ್ದೀರಾ ಅಂತ ಉಸ್ತಾದ್ ಭಗತ್ ಸಿಂಗ್ ಆಲ್ಮೋಸ್ಟ್ we have done with uh, uh, shoot of all pawan kalyan sir's uh, parties over wow. now just uh, 10 days 12 days pending we are shooting in mysore okay. uh, in a few days we will start and it will be completed Probably we are releasing it in April, summer, first film or something like that. And uh, it has been done in a big scale and you can uh, really expect uh, uh, in a, see, uh, the, there is a um, back story for this. Harish Shankar sir and uh, Pawan Kalyan sir, their combination, mm -hmm. um, uh, Gabbar Singh was a huge hit. Yes. Definitely it will be bigger than that and the scale of the film is very, very huge. And recently Pawan Kalyan sir's film OG did uh, magically well and uh, uh, it is one of the biggest hit in our Telugu industry and this thing. We are hoping that uh, this Ustad Bhagat Singh, it will surely cross uh, OG. We hope so wow. and uh, we are pretty much content. And Hari Shankar sir, he is one of, one of the finest commercial director we have ever met in our journey. He. Anything, any film you see, it will be very, very commercial, and with Pawan Kalyan sir, he is the master in that. He will say definitely come out with an uh, extraordinary product. A okay. oh. Yeah, yeah, that, that is the connection here is Harishankar sir is a huge fan of Pawan Kalyan sir. Oh, okay. And again, uh, see, we can expect wonders uh, uh, with Ustad Bhagat Singh. ಅದಂಗೆ ಎಲ್ಲ ಒಂದು ಸರ್ಕಲ್ ತರ ಕಾಣಿಸ್ತಾ ಇದೆ ಮಹೇಶ್ ಅವರೇ ಐ ಥಿಂಕ್ ಕಂಗ್ರಾಜುಲೇಷನ್ಸ್ ಆಲ್ರೆಡಿ ಹೇಳ್ಬಿಡ್ತೀನಿ ಬಿಕಾಸ್ ನಿಮ್ಮ ನೆಕ್ಸ್ಟ್ ಬ್ಲಾಕ್ ಬಸ್ಟರ್ ಇವರೆಲ್ಲರೂ ಮಾತು ಕೇಳಿದ್ರೆ ಗೊತ್ತಾಗುತ್ತೆ ಇಸ್ ಆಲ್ರೆಡಿ ರೆಡಿ ನವೆಂಬರ್ ಇಪ್ಪತ್ತೇಳರ ನಂತರ ನಿಮ್ಮ ಡೈರೆಕ್ಷನ್ಗೆ ಇನ್ನಷ್ಟು ಅವಕಾಶಗಳು ಸಿಗಲಿ ಕೊನೆಯದಾಗಿ ನಮ್ಮ ಕನ್ನಡ ಆಡಿಯನ್ಸ್ಗೆ ಏನಾದರೂ ಹೇಳೋದಿದ್ರೆ ಓಹ್ ಜಸ್ಟ್ ಟೇಕ್ ಮೈ ಫೋನ್ ಪ್ಲೀಸ್ ರಿಟನ್ ಸಮಥಿಂಗ್ ಆಯ್ತು ಹಾಂ ಹಾಂ ಓಕೆ ನಮ್ಮ ಮಹೇಶ್ ಬಾಬು ಅವರಾ ಧರ್ಮಪತ್ನಿ ವೈಫ್ ಏನೋ ಕಳ್ಸಿದಾರಂತೆ ಓಕೆ ಟ್ವೆಂಟಿ ಸೆವೆಂತ್ ಕಿ ಥಿಯೇಟರ್ಗೆ ಎಲ್ಲಿ ಸಿನಿಮಾ ಚೂಡ್ರಿ ತಾರೀಕು ತಾರೀಕು ಇಪ್ಪತ್ತೇಳನ ಹೋಗಿ ಥಿಯೇಟ್ರ್ ಹೋಗಿ ಎಲ್ಲಾ ಸಿನಿಮಾ ನೋಡಿ ಥ್ಯಾಂಕ್ ಯು ಮಚ್ ಪ್ರೀತಿ ಪ್ರೀತಿ ಸರ್ ರಾಮ್ ಸರ್ ಇದೀಗ ಕೊನೆಯದಾಗಿ ನಿಮ್ಮ ಹತ್ರ ಮೊದಲು ಆಂಧ್ರ ಕಿಂಗ್ ತಾಲೂಕಾ ನಾವು ಈಗ ತೆಲುಗು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾ ಇದ್ದೀವಿ ಅಂಡ್ ಎರಡು ಭಾಷೆಲಿ ಬರ್ತಾ ಇದೆ ಒಂದು ವೇಳೆ ಇದೇ ಸಿನಿಮಾನ ನಮ್ಮ ರವಿ ಸರ್ ಮನ್ಸು ಮಾಡಿ ಕರ್ನಾಟಕ ಕಿಂಗ್ ತಾಲೂಕ ಅಂತ ಶುರು ಮಾಡಿದ್ರೆ ಸೂಪರ್ ಸ್ಟಾರ್ ಆಗಿ ಯಾರನ್ನ ನೋಡಬೇಕು ನೀವು ಬೇರೆ ಇಂಡಸ್ಟ್ರಿಯಲ್ಲೂ ತಗೋಬಹುದು ಫ್ಯಾನ್ ನಿಮ್ಮ ರೋಲ್ನ ಇಲ್ಲಿ ಯಾರು ಪ್ಲೇ ಮಾಡಬಹುದು ಅನ್ನೋದ್ರ ಬಗ್ಗೆ ಏನಾದರೂ ಉಪೇಂದ್ರ ಸರ್ ಶುಡ್ ಪ್ಲೇ ದ ಸ್ಟಾರ್ ಐ ಶುಡ್ ಪ್ಲೇ ದ ಫ್ಯಾನ್ ಕರ್ನಾಟಕ ಕಿಂಗ್ ತಾಲೂಕ ಪ್ಲಾನ್ ಫಾರ್ this ಕನ್ನಡ uh, kannada ಆಲ್ಸೋ also madam okay. but not to spoil this uh, what we call originality we have put the same title ಸೇಮ್ ಥಿಂಗ್ ಉಪೇಂದ್ರ ನಿರಾಸೆ ಆಗೋದಿಲ್ಲ ನಾವು ಕನ್ನಡದಲ್ಲೂ ನೋಡಬಹುದು ಅಂತ ಹೇಳಿ ರಾಮ್ ಸರ್ ಕೊನೆಯದಾಗಿ ನಮ್ಮ ಕನ್ನಡ ಆಡಿಯನ್ಸ್ ತುಂಬಾ ಇಷ್ಟಪಡ್ತಾರೆ ನಿಮ್ಮ ಇಸ್ಮಾರ್ಟ್ ಶಂಕರ್ ಪ್ರತಿಯೊಂದು ಸಿನಿಮಾಗೂ ಕೂಡ ನಮ್ ಕಡೆ ಒಂದು ಎಕ್ಸ್ಟ್ರಾ ಲವ್ ಅಫ್ಕೋರ್ಸ್ ರಾಮ್ ಸರ್ಗೆ ಯಾವಾಗ್ಲೂ ಸಿಗುತ್ತೆ ಇದೀಗ ಆಂಧ್ರ ಕಿಂಗ್ ತಾಲೂಕ ಮೂಲಕ ಮತ್ತೆ ನವೆಂಬರ್ ಟ್ವೆಂಟಿ ಸೆವೆಂತ್ ಇಂದ ಬರ್ತಿದಿರಾ ನಿಮ್ಮ ಪ್ರೀತಿಯ ಫ್ಯಾನ್ಸ್ ಏನ್ ಹೇಳ್ತೀರಾ Uh, it's always a blessing and uh, Kannada, we're just discussing that even the languages are so similar. We're like brothers where you know how to read Telugu, you know how to read Kannada. So it's that close, you know, and uh, like you're speaking in Kannada, but I can understand everything you're saying. Yes. If I speak in Telugu, you can understand. So there's always that connect also and yeah, I'm always blessed uh, to have this kind of love and admiration from people and uh, I'm sure they'll all, they'll all love Andhra uh, King Taluk as well. ಅಲ್ವಾ ನೆಕ್ಸ್ಟ್ ಟೈಮ್ ಕನ್ನಡದಲ್ಲಿ ಮಾತಾಡ್ಬೇಕು ಓಕೆ ಡನ್ ಭಾಗೇಶ್ವರ್ ಹೌದು ಅದಕ್ಕೆ ಅವ್ರ ಆನ್ಸರ್ ಕೂಡ ಕನ್ನಡದಲ್ಲೇ ಕೊಡ್ತಾ ಇದ್ದಾರೆ ಇದಾರೆ ಅವರೇ ಕನ್ನಡದಲ್ಲಿ ನೀವು ವೆಲ್ಕಮ್ ಮಾಡಬೇಕು ಥಿಯೇಟರ್ ಗೆ ಓಕೆ ಐ ಟೀಚು ಹ್ಮ್ ಎಲ್ರಿಗೂ ನಮಸ್ಕಾರ ನವೆಂಬರ್ ಇಪ್ಪತ್ತೇಳಕ್ಕೆ ನವೆಂಬರ್ ಇಪ್ಪತ್ತೇಳಕ್ಕೆ ನಮ್ಮ ಸಿನಿಮಾ ನಮ್ಮ ಸಿನಿಮಾ ಆಂಧ್ರ ಕಿಂಗ್ ತಾಲೂಕ್ ಆಂಧ್ರ ಕಿಂಗ್ ತಾಲೂಕಾ ಬರ್ತಾ ಇದೆ ಬರ್ತಾ ಇದೆ ಎಲ್ರು ಎಲ್ರು ಗೆ ಬಂದು ಥಿಯೇಟರ್ ಗೆ ಬಂದು ಸಿನಿಮಾ ನೋಡಿ ಸಿನಿಮಾ ನೋಡಿ ಕಣ್ಣೆಲ್ಲ ಪಕ್ಕ ನೋಡಿದಾಗಿ ಒಂದೊಳ್ಳೆ ತಂಡದ ಜೊತೆಗೆ ವೆರಿ ವೆರಿ ಟ್ಯಾಲೆಂಟೆಡ್ ಜನರ ಒಂದು ರೌಂಡ್ ಟೇಬಲ್ ಅಲ್ಲಿ ಕೂತಾಗ ಒಂದು ಶಕ್ತಿ ಸಿಗುತ್ತಲ್ಲ ಅಂತಹ ಒಂದು ಟೀಮ್ ನ ನೋಡಿದಾಗ ನನ್ಗಂತೂ ಅನ್ನಿಸ್ತಾ ಇದೆ ಅಂಡ್ ನಿಮ್ಮ ಖುಷಿ ನೋಡಿದಾಗ ಖಂಡಿತವಾಗಿ ಸಿನಿಮಾ ತುಂಬಾನೇ ಚೆನ್ನಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ಕೊನೆಯದಾಗಿ ನಮ್ಮ ಕನ್ನಡಿಗರನ್ನ ನೀವ್ ಯಾವ ರೀತಿ ಕರಿತೀರಾ ಅದೇ ಒಂದು ಅವ್ರು ಹೇಳಿದ್ರೆ ಏನೋ ರೇ ಅದು ಇದು ಕ್ಯಾರೆಕ್ಟ್ರು ನಾನು ಇದೇನು ಥಿಂಕ್ ಮಾಡೋ ನನಗೆ ಇಡೀ ಸಿನಿಮಾ ಕೇಳಿದಾಗ ನನ್ನ ಕಣ್ಮುಂದೆ ಬಂದಿದ್ದೆ ನನ್ನ ಫ್ಯಾನ್ಸು ನನ್ನ ಫ್ಯಾನ್ಸ್ ನನ್ನ ಇಪ್ಪತ್ತೈದು ಮೂವತ್ತು ವರ್ಷದ ಜರ್ನೀಲಿ ನಾನು ನೋಡಿದ್ದೀನಿ ಇದೊಂದು ನನಗೊಂದು ಚಾನ್ಸ್ ಸಿಕ್ತು ಆ್ಯಕ್ಚುಲಿ ಅವ್ರಿಗೊಂದು ಸೆಲ್ಯೂಟ್ ಹೊಡೆಯೋದಕ್ಕೆ ಅವ್ರು ಎಂಥ ಗ್ರೇಟ್ ಅಂತ ಹೇಳೋದಕ್ಕೆ ಅದಕ್ಕೋಸ್ಕರ ಈ ಸಿನಿಮಾ ಮಾಡಿದೆ ಅಷ್ಟೇ ನಾನು ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಸಿನಿಮಾಯಿಂದ ಸಿನಿಮಾಲಿ ಏನೋ ಅಣ್ಣ ಅವ್ರು ಹೇಳಿದ್ರಲ್ಲ ಅಭಿಮಾನಿಗಳು ದೇವರು ಅಂತ ಅದೇ ಥರ ಇದರಲ್ಲಿ ಫ್ಯಾನ್ಸು ಆ ಎಮೋಷನ್ನು ಅದು ಎಷ್ಟು ಪ್ಯೂರ್ ಎಷ್ಟು ಡಿವೈನು ಎಂಥ ಗ್ರೇಟ್ಸ್ ಅನ್ನೋದು ಈ ಪಿಕ್ಚರ್ ನೋಡಿ ಗೊತ್ತಾಗತ್ತೆ ಒಬ್ಬೊಬ್ಬ ಆಡಿಯನ್ಸು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಈ ಪಿಕ್ಚರ್ ನೋಡ್ಬೇಕು ಅದಕ್ಕೋಸ್ಕರನೇ ಮಾಡಿದ್ದೀವಿ ಸಿನಿಮಾ ನಿಜವಾಳು ಅಷ್ಟು ಖುಷಿ ಪಡ್ತೀರಾ ನೀವೆಲ್ಲ ನೋಡಿಬೇಕಾದ್ರೆ ಎಸ್ ಮತ್ತೊಮ್ಮೆ ಐದು ಜನರಿಗೂ ನಮಗೋಸ್ಕರ ಟೈಮ್ ಕೊಡಿದ್ದಕ್ಕೆ ನಿಮ್ಮ ಈ ಬಿಸಿ ಶೆಡ್ಯೂಲಲ್ಲೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಎಸ್ ವೀಕ್ಷಕರೇ ನೋಡಿದ್ರಲ್ಲ ಇದಾಗಿತ್ತು ನಮ್ಮ ಆಂಧ್ರ ಕಿಂಗ್ ತಾಲೂಕಾ ಸಿನಿಮಾ ತಂಡದ ಮಾತು ಒಂದೊಳ್ಳೆ ಸಿನಿಮಾ ಜೊತೆಗೆ ಪಕ್ಕಾ ಎಂಟರ್ಟೈನ್ಮೆಂಟ್ ಜೊತೆಗೆ ಎಮೋಷನಲ್ ವ್ಯಾಲ್ಯೂಸ್ ಅನ್ನ ಇಟ್ಕೊಂಡು ನಮ್ಮೆಲ್ರಿಗೂ ಕನೆಕ್ಟ್ ಆಗುವಂತಹ ಸಿನಿಮಾ ನವೆಂಬರ್ ಇಪ್ಪತ್ತೇಳಕ್ಕೆ ಬರ್ತಾ ಇದೆ ಮಿಸ್ ಮಾಡದೆ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ವೀಕ್ಷಿಸೋಣ ಅಂತ ಹೇಳ್ತಾ ನಾನು ಶಮೀರಾ ಬಿಳುವಾಯಿ ಈ ಕಾರ್ಯಕ್ರಮ ಸಮಾಪ್ತಿಗೊಳಿಸ್ತಾ ಇದ್ದೀನಿ ಮತ್ತೆ ಸಿಗೋಣ ನಮಸ್ಕಾರ ಸುದ್ದಿ ಖಚಿತ ನಿಶ್ಚಿತ